ತೂಕ ಇಳಿಸ್ಕೊಳ್ಳೋದು ಯಾರಿಗೆ ಬೇಡ ಹೇಳಿ? ತೂಕ ಜಾಸ್ತಿ ಆಗೋದು ತುಂಬ ಸುಲಭ. ತಿಂಗಳಿಗೆ ಒಂದು ಮೂರರಿಂದ ಐದು ಕೆ ಜಿಯಷ್ಟು ಈಸಿಯಾಗಿ ವೆಯ್ಟ್ ಗೇನ್ ಆಗಿಬಿಡ್ಬೋದು. ಆದರೆ ತೂಕ ಇಳಿಸ್ಕೊಳ್ಳೋದು ಬಹಳ ಕಷ್ಟ. ಸೊ ಈ ಬೊಜ್ಜಿನ ಸಮಸ್ಯೆ ಜಾಸ್ತಿಯಾಗಿ ಲೇಡೀಸಲ್ಲೇ ಕಾಣಿಸ್ಕೊಳ್ತಾ ಹೋಗುತ್ತೆ. ಯಾಕೆ ಅಂತಂದರೆ ಹಾರ್ಮೋನಲ್ ಇಂಬ್ಯಾಲೆನ್ಸ್ಗಳಾಗೋದು ಹೆಣ್ಮಕ್ಳಲ್ಲೇ. ಈಗ ಪಿ ಸಿ ಒ ಎಸ್ ಸಮಸ್ಯೆ ಇರ್ಬೋದು, ಅಥವಾ ಹೈಪೋಥೈರಾಯ್ಡಿಸಮ್ ಸಮಸ್ಯೆ ಇರ್ಬೋದು, ಅಥವಾ ಆಫ್ಟರ್ ಡೆಲಿವರಿ ಇರ್ಬೋದು. ಸಿ ಹಾರ್ಮೋನಲ್ ಇಂಬ್ಯಾಲೆನ್ಸ್ ಆಗ್ತಾ ಆಗ್ತಾ ಅಂದರೆ ವೆಯ್ಟ್ ಕಂಟ್ರೋಲಿಗೆ ಬರೋದಿಲ್ಲ, ಅಷ್ಟು ಜಾಸ್ತಿ ಆಗ್ತಾ ಹೋಗುತ್ತೆ. ಸೊ ಆ ಟೈಮ್ನಲ್ಲಿ ನಾವು ಏನು ಮಾಡಬೇಕು ಅನ್ನೋದನ್ನು ಇವತ್ತಿನ ಸಂಚಿಕೆಯಲ್ಲಿ ನಾವು ನಿಮಗೆ ತಿಳಿಸ್ಕೊಡ್ತೇವೆ. ಈ ಬೊಜ್ಜಿನ ಸಮಸ್ಯೆ ಅನ್ನೋದು ಇದೊಂಥರ ಕಾಂಪ್ಲೆಕ್ಸ್ ಡಿಸೀಸ್ ಅಂತಲೇ ಹೇಳ್ಬೋದು. ಬಹಳಷ್ಟು ಮಂದಿ ಈ ಕಾಸ್ಮೆಟಿಕ್ ಪರ್ಪಸ್ ಅಂತಂದರೆ ನೋಡೋದಕ್ಕೆ ನನಗೆ ಸ್ವಲ್ಪ ಅಂದರೆ ಮುಜುಗರ ಆಗುತ್ತೆ, ನನ್ನನ್ನು ನಾನು ನೋಡ್ಕೊಳ್ಳಿಕ್ಕೆ ಕಷ್ಟ ಆಗುತ್ತೆ ಅಂತ ಹೇಳಿದ್ರೆ ಕಾಸ್ಮೆಟಿಕ್ ಪರ್ಪಸ್ ಅನ್ನೋದೊಂದು ಬಿಟ್ಟರೆ ಇನ್ನೊಂದು ಡಿಸೀಸ್ಗಳು ಬರುವಂಥ ಚಾನ್ಸಸ್ ಜಾಸ್ತಿ. ಕಾರ್ಡಿಯಾಕ್ ಪ್ರಾಬ್ಲಮ್ ಇರ್ಬೋದು, ಹೈಪರ್ ಟೆನ್ಷನ್ ಇರ್ಬೋದು, ಹಾಗೆ ಆರ್ಥರೈಟಿಸ್ ಇರ್ಬೋದು, ಕಿಡ್ನಿ ಪ್ರಾಬ್ಲಮ್ ಇರ್ಬೋದು, ಲಿವರ್ ಪ್ರಾಬ್ಲಮ್, ಹೀಗೆ ಲಿಸ್ಟ್ ಬೆಳೀತಾ ಹೋಗುತ್ತೆ ನಾವೇನಾದರೂ ವೇಟನ್ನು ಕಂಟ್ರೋಲಲ್ಲಿ ಇಟ್ಟಿಲ್ಲ ಅಂತಂದರೆ. ಈ ಬೊಜ್ಜಿನ ಸಮಸ್ಯೆ ಬಂದಾಗ ನಾವು ಯಾವಾಗ್ಲೂ ಯಾಕೆ ಬರುತ್ತೆ ಅನ್ನೋದನ್ನು ತಿಳ್ಕೊಂಡ್ರೆ ಖಂಡಿತವಾಗಿಯೂ ಅದನ್ನು ವಾಸಿ ಮಾಡ್ಕೊಳ್ಬೋದು. ಬಹಳಷ್ಟು ಮಂದಿಗೆ ಫಿಸಿಯಾಲಜಿಕಲ್ ಚೇಂಜಸ್ ಆಗುತ್ತೆ, ಎನ್ವೈರನ್ಮೆಂಟಲ್ ಚೇಂಜಸ್ ಇರುತ್ತೆ, ಸೈಕಲಾಜಿಕಲ್ ಚೇಂಜಸ್ ಇರುತ್ತೆ. ಸೊ ಅದೆಲ್ಲ ಒತ್ತಡಗಳಿಂದನೂ ಸಮೇತ ಈ ಬೊಜ್ಜು ಜಾಸ್ತಿ ಆಗುವಂಥ, ದೇಹದಲ್ಲಿ ತೂಕ ಜಾಸ್ತಿ ಆಗುವಂಥ ಸಂದರ್ಭ ಕಾಣಿಸ್ಬರುತ್ತೆ. ಸೊ ಹಾಗಿದ್ರೆ ಸೊ ರೂಟ್ ಕಾಸನ್ನು ನಾವು ತಿಳ್ಕೊಂಡ್ರೆ ಖಂಡಿತವಾಗಿಯೂ ನಾವು ವೆಯ್ಟ್ ಲಾಸ್ ಮಾಡ್ಕೊಳ್ಳೋದು ತುಂಬ ಈಸಿ. ಸೊ ಮೊದಲನೇ ರೂಟ್ ಕಾಸ್ ಏನಿರ್ಬೋದು, ಕೆಲವೊಂದು ಡಿಸೀಸ್ಗಳು, ಹೈಪೋಥೈರಾಯ್ಡಿಸಮು, ಡಯಾಬಿಟಿಸ್ ಅಂತ ಡಿಸೀಸ್ಗಳಲ್ಲಿ ವೇಟ್ ಗೇನ್ ಜಾಸ್ತಿ ಆಗ್ತಾ ಹೋಗುತ್ತೆ. ಇನ್ನು ಕೆಲವೊಂದು ಸೈಕಲಾಜಿಕಲ್ ಪ್ರಾಬ್ಲಮ್ಗಳೇನಿರುತ್ತೆ, ಸ್ಟ್ರೆಸ್ ಇರ್ಬೋದು, ಆಂಗ್ಸೈಟಿ ಇರ್ಬೋದು, ಅಂಥ ಸಮಯದಲ್ಲೂ ಸಮೇತ ಇದು ವೆಯ್ಟ್ ಗೇನ್ ಜಾಸ್ತಿ ಆಗ್ತಾ ಹೋಗುತ್ತೆ. ಸೊ ಈ ಕೆಲವೊಂದು ಸೈಕಲಾಜಿಕಲ್ ಇಶ್ಯೂ ಇದ್ದಾಗ ಸ್ಟ್ರೆಸ್ ಈಟಿಂಗ್ ಅನ್ನುವಂಥದ್ದೇ ಒಂದಿದೆ. ಏನಂತಂದರೆ ತುಂಬ ಸ್ಟ್ರೆಸ್ ಆಯಿತು ಅಂತ ಒಂದು ತಿನ್ನುವಂಥದ್ದು ಅಭ್ಯಾಸ ಇರುತ್ತೆ, ತಿನ್ನೋದು ಅಥವಾ ಈ ಏರೇಟೆಡ್ ಡ್ರಿಂಕ್ ಕುಡಿಯುವಂಥದ್ದು, ಅಥವಾ ಕಾಫಿ ಟೀನ ನಾವು ದಿನಕ್ಕೆ ಒಂದು ಹತ್ತರಿಂದ ಹನ್ನೆರಡು ಗ್ಲಾಸ್ ಕುಡಿಯುವಂಥದ್ದು. ಈ ಥರದ ಆಹಾರ ಪದಾರ್ಥಗಳನ್ನು ನಾವು ಪದೇ ಪದೇ ಸೇವನೆ ಮಾಡ್ತಾ ಹೋದಷ್ಟು ಬಾಡಿನಲ್ಲಿ ಟಾಕ್ಸಿಸಿಟಿ ಜಾಸ್ತಿ ಆಗಿ, ಸೊ ಮೆಟಬಾಲಿಸಮ್ ಸ್ಲೋ ಆಗಿ, ಹಾಗೆ ಫ್ಯಾಟ್ ಏನಿದೆ ಅದು ಅಕ್ಯುಮುಲೇಟ್ ಆಗೋ ಚಾನ್ಸಸ್ ಇರುತ್ತೆ. ಸೊ ಆಯುರ್ವೇದದ ಪ್ರಕಾರ ಹೇಳೋದಾದರೆ ನಮ್ಮ ದೇಹದಲ್ಲಿ ಒಂದು ಏಳು ಧಾತುಗಳಿದೆ ಅಂತ ಹೇಳ್ತೀವಿ. ರಸ, ರಕ್ತ, ಮಾಂಸ, ಮೇದ, ಅಸ್ಥಿ, ಮಜ್ಜ, ಶುಕ್ರ ಅಂತ ಹೇಳ್ತೀವಿ. ಸೊ ನಾವು ತಿಂದಂಥ ಆಹಾರ ಏನಿದೆ ಅದು ಈ ಏಳು ಧಾತುಗಳಿಗೂ ಸ್ಟೆಪ್ ಲೆವೆಲಲ್ಲಿ ಅಬ್ಸಾರ್ಪ್ಷನ್ ಆಗ್ತಾ ಬರುತ್ತೆ. ಅಂದರೆ ರಸದಿಂದ ರಕ್ತ, ರಕ್ತದಿಂದ ಮಾಂಸ, ಮಾಂಸದಿಂದ ಮೇದ ಅಂತ. ಬಟ್ ಈ ಒಬೆಸಿಟಿನಲ್ಲಿ ಏನಾಗುತ್ತೆ ಅಂದರೆ ನಾವು ತಿಂದಂಥ ಆಹಾರ ನ್ಯೂಟ್ರಿಯೆಂಟ್ ಫ್ಯಾಟ್ಸ್ ಏನಿದೆ ಅದೆಲ್ಲವೂ ಬಂದು ಮೇದದಲ್ಲಿ ಅಕ್ಯುಮುಲೇಟ್ ಆಗ್ತಾ ಹೋಗುತ್ತೆ. ಮೇದದ ನಂತರ ಬರ್ತಕ್ಕಂಥ ಅಸ್ಥಿ, ಮಜ್ಜ, ಶುಕ್ರಕ್ಕೆ ಅದು ಸಪ್ಲೈ ಆಗೋದಿಲ್ಲ. ಸೊ ಹಾಗಿದ್ರೆ ಈ ಥರದ ಆಹಾರಗಳನ್ನು ಅಂದರೆ ಈ ಮೇದದಲ್ಲಿ ಅಕ್ಯುಮುಲೇಟ್ ಆದಂತಹ ಒಂದು ನ್ಯೂಟ್ರಿಯೆಂಟ್ ಫ್ಯಾಕ್ಟ್ ಏನಿದೆ ಅದನ್ನು ನಾವು ಸರಿ ಮಾಡ್ಕೊಳ್ತಾ ಬರಬೇಕಾಗತ್ತೆ. ಅಲ್ಲಿ ಧಾತ್ವಾಗ್ನಿ ಅಂತ ಏನಿದೆ ಅದನ್ನು ನಾವು ಸರಿ ಮಾಡ್ತಾ ಹೋದರೆ ಖಂಡಿತವಾಗಿಯೂ ಆ ಅಕ್ಯುಮುಲೇಟೆಡ್ ಫ್ಯಾಟ್ ಏನಿದೆ ಅದನ್ನು ಕರಗಿಸೋದಕ್ಕೆ ಸಹಾಯ ಮಾಡುತ್ತೆ.